ಈ ದೇಶದ ಆಗುಹೋಗುಗಳ ಬಗ್ಗೆ medical science, research, technology, development, ಮುಂದೆ ಭವಿಷ್ಯ ಹುಡುಗರಿಗೆ ಪಾಲಿಸಿ, ಇದ್ರ ಬಗ್ಗೆ ಮಾತಾಡ್ಬೇಕು. ಬರೋದು ಬರೀ ಯಾವುದೋ ಒಂದು ಸಣ್ಣದೇನೋ ಒಂದು ಹೇಳೋದು ಹೋಗೋದು, ಕೇಂದ್ರ ಸರ್ಕಾರ ಹಿಂಗೆ ರಾಜ್ಯ ಸರ್ಕಾರ ಹಿಂಗೆ ಮಾತಾಡ್ತಾರಾ? ಕೇಳಿ ಸರ್, ರಿಸರ್ಚ್ ಆ್ಯಂಡ್ ಸೈನ್ಸಿಗೆ ಎಷ್ಟು ಇಟ್ಟಿರಿ ದುಡ್ಡು ಈ ಟೈಮು, ಎಜುಕೇಷನ್ಗೆ ಎಷ್ಟು ದುಡ್ಡು ಇಟ್ಟಿರಿ, ಇದ್ರ ಬಗ್ಗೆ ಚರ್ಚೆ ಮಾಡಿರಿ ಸರ್. ಹೆಲ್ತಿಗೆ ಎಷ್ಟು ದುಡ್ಡು ಇಟ್ಟಿರಿ, ಇದ್ರ ಬಗ್ಗೆ ಚರ್ಚೆ ಆಗಬೇಕು. That is very good. ಅದನ್ನೆಲ್ಲ ಬಿಡೋದು ಸುಮ್ಮನೆ ಅವ್ರಿಗೇನು ಬೇಕು ಅದನ್ನ ಹೇಳೋದು ಹೋಗೋದು, ಬರೀ ಎಲ್ಲಿವರೆಗೆ ಹೇಳ್ತಾರೆ ಇದನ್ನೇ? ಆ ಕೇಂದ್ರ ಸರ್ಕಾರ ಹಂಗೆ ಮಾಡ್ತು, ಬರೇ ಬರೋದು ರಾಜ್ಯ ಸರ್ಕಾರಕ್ಕೆ ಹೆಸರು ಹಿಡಿದ್ಬಿಟ್ರೆ ನೀನಿಲ್ಲ. ಅವ್ರ ಸರ್ಕಾರದಾಗಿದ್ದಾಗ ಅವ್ರು ಹೇಳ್ಯಾರೆ ಭ್ರಷ್ಟ ಇತ್ತು ಅಂತೇಳಿ, ಮತ್ತು ಅವ್ರು ಒಪ್ಕೊಂಡ್ರ, ಅವ್ರಿದ್ದಾಗ ಅವರೇ ಭ್ರಷ್ಟ ಅಂತ ಒಪ್ಕೊಂಡ್ರಲ್ಲ. ಅವರು ಕೇಂದ್ರ ಸಚಿವರಾಗಿ DC ಮೀಟಿಂಗ್ನಲ್ಲಿ ಮಾಡೋಕಲ್ಲಿಗೆ ಧಾರವಾಡ ಜಿಲ್ಲೆಯಲ್ಲಿ ಕಲಘಟಗಿಯಲ್ಲಿ ಭಾಳ ದೊಡ್ಡ ಏನಂತ ಹೇಳಿದ್ರು ಅವರು.
ಭ್ರಷ್ಟ ಇದೆ ಸರ್ಕಾರ.
ಮತ್ತು ಅವ್ರು ರಾಜೀನಾಮೆ ಕೇಳಬೇಕಾಗಿತ್ತು, ನೀವು ಅವತ್ತು ಯಾಕೆ ಕೇಳಲ್ಲ ನೀವು ಮಾಧ್ಯಮದವರು? When a central minister was accepting that there is a corruption told by him, not by me, why should he not resign then? ಸುಮ್ಮನೆ ಅವ್ರು ಏನು ಕೇಳ್ತಾರೆ, ಅವ್ರು 1 2 3 ಆಲ್ ಇಂಡಿಯಾ ಫ್ರೀನಾ ಅವರಿಗೆ? ನೀವು ಅವ್ರಿಗೆ ಹೇಳ್ಬೇಕು ರಾಜೀನಾಮೆ ಕೊಡ್ರಿ ಸರ್ ಅಂತ ಕೇಳ್ಬೇಕಾಯ್ತು, ನೀವೇ ಕೇಳಲ್ಲ ರಾಜೀನಾಮೆ ಕೊಡ್ರಿ ಅಂತ ಹೇಳಿ. ಈಗೆಲ್ಲ ಮಾಧ್ಯಮ ಮುಖ್ಯಮಂತ್ರಿಗೆ ರಾಜೀನಾಮೆ ಕೊಡ್ರಿ ರಾಜೀನಾಮೆ ಕೊಡ್ರಿ ಅಂತಾರಲ್ಲ, ನೀವು ಅದನ್ನ ಕೇಳ್ರಲ್ಲ ಸರ್. ನೀವು ಇದ್ದಾಗ, ನೀವೇ Minister ಇದ್ದಾಗ ನಿಮ್ಮ ಸರ್ಕಾರ ರಾಜ್ಯ ಸರ್ಕಾರ ಇತ್ತು, ಕೇಂದ್ರದಲ್ಲಿ ನೀವೇ ಇದ್ರಿ, DC meeting ಆಫೀಸ್ನಲ್ಲಿ ನೀವೇ ಬಂದು ಇಲ್ಲಿ ಆಗೈತೆ ಭ್ರಷ್ಟಾಚಾರ ಆಗೈತೆ ಅಂತ ನೀವೇ ಹೇಳಿದ್ರಿ. ಮಂದ್ರ ಅರ್ಥ ಏನು? ಯಾರು ಬೊಮ್ಮಾಯಿ ಸಾಹೇಬ್ ರಾಜೀನಾಮೆ ಕೊಡ್ಬೇಕಾ, ನೀವು ಕೊಡ್ಬೇಕಾ ಅವಾಗ? It is not told by anybody, it is not allegation, he only made allegation, he only accepted ಭಾಳ ದೊಡ್ಡ ಭ್ರಷ್ಟಾಚಾರ ಐತೆ ಅಂತೇಳಿ. ಮತ್ತು ನೀವ್ಯಾಕೆ ರಾಜೀನಾಮೆ ಕೊಡಲಿಲ್ಲ ಅವಾಗ? ಈಗೂ ಕೊಡ್ರಿ ಆ ಸ್ಟ್ಯಾಂಡ್ ಮೇಲೆ.